ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಇಲ್ಲಿ ನಾನು ಗಿಣ್ಣಿನ ಹಾಲಿನ ಸ್ವೀಟ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈ ಕಡೆ ನೀರು ಖಾಲಿಯಾಗಿತ್ತು, ಡ್ರಮ್ಮಿಗೆ ತುಂಬಿಸ್ಲಿಕ್ಕೆ ಇಟ್ಟಿದ್ದೇನೆ. ಈ ಕಡೆ ಬೀನ್ಸ್ ಪಲ್ಯ ಮಾಡಿಕೊಡೋಣ ಅಂಥೇಳಿ ಬೀನ್ಸ್ ಪಲ್ಯ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಈ ಗಿಣ್ಣಿನ ಹಾಲಿನ ಸ್ವೀಟಿಗೆ ಏಲಕ್ಕಿ ಪೌಡ್ರ್ ಹಾಕ್ಕೊಂಡೆ. ಏನಿಲ್ಲ, ತುಂಬ ಈಸಿ ಇದು. ಗಿಣ್ಣಿನ ಹಾಲು, ಬೆಲ್ಲ ಮತ್ತು ಸ್ವಲ್ಪ ಕಾಯಿ ತುರಿ ಅಷ್ಟೇ ಹಾಕ್ಕೊಂಡ್ರೆ ಆಯಿತು, ಬೇಯಿಸಿದ್ರಾಯಿತು. ಬೀನ್ಸ್ ಪಲ್ಯವು ಕೂಡ ನಮ್ಮತ್ತೆ ಎಲ್ಲ ಕಟ್ ಮಾಡಿಟ್ಟಿದ್ದರು. ಇದನ್ನ ಒಗ್ಗರಣೆ ಹಾಕಿ ಬೀನ್ಸ್ ಪಲ್ಯ ಕೂಡ ಮಾಡಿಕೊಂಡೆ. ಇದು ಊರು ಬೆಂಡೆ, ಎಳೆ ಬೆಂಡೆ, ಇದರ ಫ್ರೈ ಮಾಡೋಣ ಅಂಥೇಳಿ, ರವಾ ಫ್ರೈ ಮಾಡೋಣ ಅಂಥೇಳಿ.
ಎಷ್ಟೆಲ್ಲ ಹೊತ್ತಾಯಿತು, ಬೆಳಗ್ಗೆಯಿಂದ ಕರೆಂಟೇ ಇಲ್ಲ ನಮಗೆ. ನಾನು ಈರುಳ್ಳಿ ಸಾರು ಮಾಡಬೇಕಂತ ಹೇಳಿ ಮಸಾಲೆ ಎಲ್ಲ ತೆಗೆದಿಟ್ಕೊಂಡಿದ್ದೆ, ಕರೆಂಟೇ ಇಲ್ಲ. ಬಂದು ನೋಡಿದ್ರೆ ಬೀನ್ಸ್ ಪಲ್ಯ ಆಗ್ತಾ ಬಂತು. ಈ ಊರು ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ಳೋದು, ರವಾ ಫ್ರೈ. ಮತ್ತು ಈರುಳ್ಳಿ ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ನೋಡಿದ್ರೆ ಕರೆಂಟೇ ಇಲ್ಲ. ಹನ್ನೆರಡುವರೆ ತನಕ ನೋಡೋದು. ಆಮೇಲೆ ಏನು ತವೆ, ನಮ್ಮ ಕುಲದೇವ ದೇವರಿದ್ದಂಗೆ ಆ ತವೆ ಅಂದರೆ ಆ ತವೆನೇ ಮಾಡ್ಕೊಳ್ಳೋದು. ಮತ್ತೇನು ಮಾಡೋದು, ಇನ್ವರ್ಟ್ರಲ್ಲಿ ಮಸಾಲೆ ಆಗೋದಿಲ್ಲ. ಹಾಗಾಗಿ ನೋಡೋದು ಈಗ ಹನ್ನೆರಡುವರೆ ತನಕ ನೋಡ್ತೇನೆ. ಈಗ ಹನ್ನೆರಡು ಗಂಟೆ ಆಯಿತು, ನೋಡುವ.
ಈ ಗಿಣ್ಣಿನ ಹಾಲಿನ ಸ್ವೀಟು ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ, ನಮ್ಮ ಮನೆಯವರಿಗಂತೂ ತುಂಬ ಇಷ್ಟ ಇದು. ದಪ್ಪ ಹಾಲಿದ್ರೆ, ಅಂದರೆ ಎರಡು ದಿನದ ಮೂರು ದಿನದ ಹಾಲಿದ್ದರೆ ಬೇರೆ ಟೈಪ್ ಮಾಡ್ಬೋದು.
ಕರೆಂಟಿನ ದಾರಿ ಕಾದು ಕಾದು ಕರೆಂಟ್ ಬರಲೇ ಇಲ್ಲ. ನಾನು ಪಚ್ಚೆಸ್ರು ಸಾರು ಮಾಡೋಣ ಅಂಥೇಳಿ ಪಚ್ಚೆಸ್ರು ಕಾಳನ್ನು ಕುಕ್ಕರ್ಲಿಟ್ಟು ಬೇಯಿಸ್ಕೊಂಡೆ. ಅಷ್ಟೊತ್ತಿಗೆ ಕರೆಂಟ್ ಬಂತು. ಎಷ್ಟು ಎಂಥ ಹೊಟ್ಟೆ ಕಿಚ್ಚಿನ ಕರೆಂಟ್ ನೋಡಿ. ದಿನ ಮಸಾಲೆ ಸಾರು ತಿಂದು ತಿಂದು ಇವತ್ತೊಂದು ದಿನ ಬೇಡ ಅಂತ ಅನಿಸ್ತೇನೋ ಅದಕ್ಕೆ ಕರೆಂಟಿಗೆ. ಹಾಗಾಗಿ ನಾನು ಪಚ್ಚೆಸ್ರಿನ ಸಾರನ್ನೇ ಮಾಡಿದೆ. ಈ ಕಡೆ ಬೆಂಡೆಕಾಯಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಒಂದು ಸೈಡು ಫ್ರೈ ಆಯಿತು, ಇನ್ನೊಂದು ಕಡೆ ಹಾಕಿದ್ದೇನೆ. ಈಗ ಇನ್ನೊಂದು ಸೈಡ್ ಹಾಕಿದ್ದೇನೆ. ಆಮೇಲೆ ಬೀನ್ಸ್ ಪಲ್ಯ. ಇಷ್ಟು ಇವತ್ತಿನ ಊಟಕ್ಕೆ. ಸಾರಿಗೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಆಯ್ತು. ಈಗ ಒಗ್ಗರಣೆ ಎಲ್ಲ ಬೆಳ್ಳುಳ್ಳಿ ಎಲ್ಲ ಜಜ್ಜಿಟ್ಕೊಂಡಿದ್ದೀನಿ, ಈಗ ಒಗ್ಗರಣೆ ಕೊಟ್ಟರೆ ಆಯಿತು ಅಷ್ಟೇ.
ಟೈಮ್ ಈಗ ನಾಲ್ಕು ಗಂಟೆ. ನಾನು ಈ ಸ್ಯಾರಿನ ಸ್ಟಿಚ್ ಮಾಡಿಸ್ಲಿಕ್ಕೆ ಹೋಗಬೇಕು ಈಗ. ಇದು ನಮಗೆ ಬೇಕಾದವರು, ತುಂಬ ಹತ್ತಿರದವ್ರು ಕೊಟ್ಟಂಥ ಸ್ಯಾರಿ, ನಂಗೆ ತುಂಬ ಇಷ್ಟ ಆಯ್ತು. ಇದನ್ನ ಇದನ್ನ ಈಗ ಸ್ಟಿಚ್ ಮಾಡಿಸ್ಬೇಕು.
ಒನ್ ಅವರ್ ಹೊರಟೆ. ಅಲ್ಲಿ ಒಂದು ಸಾರಿ ಇತ್ತು, ಸಾರಿ ಸ್ಟಿಚ್ ಬ್ಲೌಸ್ ಸ್ಟಿಚ್ ಮಾಡಿಸೋಣ ಅಂಥೇಳಿ.
ಟೈಮ್ ಈಗ ಆರೂವರೆ. ನಾನು ದೇವ್ರ ದೀಪ ಹಚ್ಚಿ ಭಜನೆ ಎಲ್ಲ ಮಾಡಾಯಿತು. ಈಗ ದೇವಸ್ಥಾನಕ್ಕೆ ಹೊರಟಿದ್ವಿ, ದೇವಸ್ಥಾನಕ್ಕೆ ಹೋಗ್ಬೇಕೀಗ.
ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ರೆಡಿ ಆದ್ವಿ.
ಮೂರು ಜನ ಮ್ಯಾಚಿಂಗ್ ಮ್ಯಾಚಿಂಗ್.
ನಾವೀಗ ಆಟೋದಲ್ಲಿ ದೇವಸ್ಥಾನಕ್ಕೆ ಹೊರಟ್ವಿ. ಇದು ನಮ್ಮ ಗ್ರಾಮ ದೇವತೆ, ನಮ್ಮೂರಿನ ಸಾಲಿಕೇರಿ ದೇವಸ್ಥಾನ, ಒಂದು ಅಮ್ಮನವ್ರ ದೇವಸ್ಥಾನ. ಇಲ್ಲಿ ನಾನು ಯಾಕೆ ಬಂದೆ ಅಂದರೆ ಇವತ್ತು ವಾಯಣ ಅದು ಗೌರಿ ಪೂಜೆಗೆ ಪೂಜೆ ಮಾಡಿದಂಥ ವಾಯಣದ ಕಾಯನ್ನು ಇಲ್ಲಿ ಯಾವಾಗಲೂ ಇಡೋದು. ನಾನು ಇವತ್ತೇ ಇಟ್ಟೆ, ಯಾಕಂದರೆ ನಾಳೆ ನಾಡ್ದು ಅನಂತ ಚತುರ್ದಶಿ, ಅದರ ಮೊದಲೇ ಅನಂತ ಚತುರ್ದಶಿ ದಿನಕ್ಕಿಂತ ಮೊದಲೇ ನಾವು ಈ ವಾಯಣದ ಕಾಯಿನ ಇಡಬೇಕು. ಹಾಗಾಗಿ ಇವತ್ತು ಬಂದೆ ನಾನು, ಇಷ್ಟು ದಿನ ಇಡಲಿಕ್ಕೆ ಆಗಿರಲಿಲ್ಲ. ಹಾಗೆ ದೇವ್ರ ದೇವರಿಗೆ ನಾನು ಹಣ್ಣು ಕಾಯಿ ತಂದಿದ್ದೆ, ಅದನ್ನೆಲ್ಲ ಕಾಯೆಲ್ಲ ಒಡೆಸಿ ದೇವರಿಗೆ ಹೇಳಿಕೆ ಮಾಡ್ಕೊಳ್ತಾ ಇದ್ದರು ಭಟ್ರು. ಆರತಿನೂ ಕೂಡ ಮಾಡಿದರು. ಹಾಗೆ ಪ್ರದಕ್ಷಿಣೆ ಕೂಡ ಹಾಕ್ಕೊಳ್ತಾ ಇದ್ದೆ. ಐದು ಪ್ರದಕ್ಷಿಣೆ ಹಾಕ್ತೇನೆ ನಾನು. ನಮ್ಮ ಅತ್ತೆಯವ್ರಿಗೆ ಕಾಲು ನೋವು ಬಂತು ಪಾಪ, ಹಾಗಾಗಿ ಎರಡೇ ಪ್ರದಕ್ಷಿಣೆ ಮಾಡಿ ಅವರು ಒಂದು ಕಡೆ ಕೂತ್ಕೊಂಡ್ಬಿಟ್ರು. ದೇವಸ್ಥಾನಕ್ಕೆ ಬಂದರೆ ಒಂಥರ ಪಾಸಿಟಿವ್ ಎನರ್ಜಿ, ನನಗಂತೂ ತುಂಬ ಖುಷಿ ಆಗ್ತದೆ ಈ ವಾತಾವರಣ. ಏನೇ ಕಷ್ಟ ಇದ್ದರೂ ಆ ಕ್ಷಣದಲ್ಲಿ ನಮಗೆ ನಿವಾರಣೆ ಆಗ್ತದೆ, ಅಂದರೆ ಆಮೇಲೆ ಬೇಕಿದ್ರೆ ಬರಲಿ. ಇದು ಮುಖ್ಯ ಪ್ರಾಣಾಂತರ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ. ಇಲ್ಲೂ ಕೂಡ ನಾವು ವಾಯಣದ ಪೂಜೆ ಕಾಯಿಯನ್ನು ಇಡೋದು. ಇಲ್ಲೂ ಕೂಡ ಪ್ರದಕ್ಷಿಣೆ ಹಾಕಿದೆ. ನಮ್ಮಂತೆಯವರು ಕೂತ್ಕೊಂಡಿದ್ರು. ಈ ಈ ದೇವಸ್ಥಾನದಲ್ಲಿ ಆಪೋಸಿಟ್ ಇದೆಯಲ್ಲ, ಅಲ್ಲಿ ರೋಡ್ ಆ ಕಡೆ ಕಾಣಿಸೋ ದೇವಸ್ಥಾನ ಗೋಪಿನಾಥ ವೆಂಕಟರಮಣ ದೇವಸ್ಥಾನ ಮಠ. ಇದು ದುರ್ಗಾದೇವಿ ಗುಡಿ, ಮಠದ ಮಠದ ಹತ್ರನೇ ಇರುವಂಥದ್ದು. ಇಲ್ಲೂ ಕೂಡ ನಾನು ವಾಯಣದ ಕಾಯನ್ನು ಇಟ್ಟೆ. ಗೋಪಿನಾಥ ದೇವಸ್ಥಾನಕ್ಕೂ ಕೂಡ ವಾಯಣದ ಕಾಯನ್ನು ಇಟ್ಟೆ. ಇಲ್ಲಿ ನಾನು <laughs> ಇವತ್ತಿಗೆ ಈ ವಾಯಣದ ಕಾಯಿ ಎಲ್ಲ ಇಟ್ಟು ಮುಗೀತು, ಎಲ್ಲ ಕಡೆಗೂ ಇಟ್ಟಾಯಿತು.
ದೇವಸ್ಥಾನಕ್ಕೆ ಹೋಗಿ ಈಗ ಮನೆಗೆ ಬಂದ್ವಿ. ನಮ್ಮ ಲಕ್ ಚೆನ್ನಾಗಿದೆ, ಯಾಕಂದರೆ ನಮ್ಮ ಮಳೆ ಸ್ವಲ್ಪ ಅಷ್ಟೇ ಮಳೆ ಬಂದಿತ್ತು. ಅಂಗಳದಿಂದ ಮನೆ ಬರುವಷ್ಟೇ ಮಳೆ ಬಂತು. ಮಳೆಯಲ್ಲಿ ಬ ಆವಾಗಲೇ ಮಳೆ ಬಂದರೆ ಹೋಗಲಿಕ್ಕೆಲ್ಲ ಕಷ್ಟ ಆಗ್ತಿತ್ತು. ಆರಾಮಾಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ಬೆಳಿಗ್ಗೆನೇ ಎಲ್ಲ ಗ್ರೋಸರೀಸ್ ಲಿಸ್ಟನ್ನು ಕೊಟ್ಟಿದ್ದೆ ನಮ್ಮ ಮನೆಯವರಿಗೆ, ಅವರು ತಂದಿಟ್ಟಿದ್ದರು. ನಾನು ಚೆಕ್ ಮಾಡ್ತಾ ಇದ್ದೆ, ಒಂದೊಂದು ಸಲ ಒಂದೊಂದು ಗ್ರೋಸರೀಸ್ ಅವರು ಮರೆತು ಹೇಳಿ ಬರೋದೇ ಇಲ್ಲ, ಹಾಗಾಗಿ ಎಲ್ಲ ಇದೆ ಅಂತ ಒಂದು ಸಲ ನೋಡಿಕೊಂಡೆ. ಈ ಗಿಣ್ಣಿನ ಹಾಲಲ್ಲಿ ಸ್ವೀಟನ್ನು ಎಲ್ರಿಗೂ ಕೊಡಬೇಕು. ಈಗ
ಊಟ ಎಲ್ಲ ಮುಗಿಸಿದ್ದಾಯಿತು. ಈಗ ಈ ಸ್ವೀಟ್ ತಿನ್ನೋಣ ಅಂತ ಹೇಳಿ ನಮ್ಮ ಅತ್ತೆಯವ್ರಿಗೆ ಕೊಟ್ಟೆ, ನಮ್ಮ ಮನೆಯವರು ಕೂಡ ತಿಂದರು. ಅನಗ ಬೇಡ ಅಂತ ಹೇಳಿದ್ಲು, ಇವಾಗ ನಾಳೆ ತಿಂತೇನೆ ಅಂತ ಹೇಳಿದ್ಲು. ಈಗ ನಾನು ತಿಂತೇನೆ. ಸೂಪರ್ ಆಗಿದೆ.
ಊಟದ ಪಾತ್ರೆನ ತೊಳೆದು ಗ್ಯಾಸ್ ಕಟ್ಟೆನ ಕ್ಲೀನಾಗಿ ಒರೆಸ್ಕೊಂಡಾಯಿತು.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿರುತ್ತೆ ಅನ್ಕೊಳ್ತಾ welcome back to Ajnya Pai Kannada vlog channel. Time ಈಗ ಆರೂವರೆ. ನಾನೀಗ ವಾಕಿಂಗ್ ಹೋಗಬೇಕು. ಆ್ಯಶ್ ಗಾರ್ಡ್ ಜ್ಯೂಸ್ ಕೂಡ ಮಾಡಿಟ್ಟಿದ್ದೀನಿ, ಬಂದ ಮೇಲೆ ಕುಡಿಯೋದು. ನಮ್ಮ ಮನೆಯವ್ರು ಕೊಟ್ಟೆ, ಅವ್ರು ಕುಡ್ಕೊಂಡು ಶಾಪಿಗೆ ಹೋದ್ರು. ಈಗ
ಇವತ್ತು ಬ್ರೇಕ್ಫಾಸ್ಟಿಗೆ ರೊಟ್ಟಿ ಮತ್ತು ಟೊಮೆಟೊ ಚಟ್ನಿ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ನೋಡೋಣ, ವಾಕಿಂಗ್ ಹೋಗಿ ಬಂದಮೇಲೆ ರೆಡಿ ಮಾಡ್ಕೋತೇನೆ ಎಲ್ಲ. ನಮ್ಮ ಮನೆಯವರು ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡು ಜ್ಯೂಸ್ ಕುಡ್ಕೊಂಡು ಶಾಪಿಗೆ ಹೊರಟರು.
ಜಸ್ಟ್ ಮಳೆ ಬಂದು ನಿಂತಿದೆ. ಬೆಳಗಿನ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಮಳೆ ನಿಂತಿದೆ, ಈಗಲೇ ವಾಕಿಂಗ್ ಹೋಗಿ ಬಂದುಬಿಡ್ತೇನೆ ನಾನು. ಬ್ರೇಕ್ಫಾಸ್ಟಿಗೆ ಇವತ್ತು ಚಪಾತಿ ಜೊತೆಗೆ ಟೊಮೆಟೊ ಚಟ್ನಿ ಮಾಡ್ತಾಯಿದ್ದೇನೆ. ರೆಸಿಪಿನ ಶೇರ್ ಮಾಡ್ಕೊಳ್ತೇನೆ.
ಚಪಾತಿಗೆ ಇವತ್ತು ಟೊಮೆಟೊ ಚಟ್ನಿ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ರೆಡಿ ಮಾಡಿಕೊಂಡು ಚ ಚಟ್ನಿ ಕೂಡ ಮಾಡಾಯಿತು. ತುಂಬ ಸೂಪರಾಗಿತ್ತು. ಇದು ನಿಂಬೆಹಣ್ಣಿನ ಸೋಡಾ ಶರ್ಬತ್ ಮಾಡ್ಕೊಳ್ಳೋಣ ಅಂಥೇಳಿ ನನ್ನ ಮಗಳು ಸ್ಟಡಿ ಕೂತ್ಕೊಂಡಿದ್ದೆ, ಅವಳು ಮಾಡು ಅಂತ ಹೇಳಿದ್ಲು. ಹಾಗಾಗಿ ಪುದೀನ ಎಲೆನೂ ಇತ್ತು, ಎರಡೂ ಚೆನ್ನಾಗಿರ್ತದೆ ಪುದೀನ ಎಲೆ ಮತ್ತು ನಿಂಬೆಹಣ್ಣಿನ ಶರ್ಬತ್ ಅಂತ ಹೇಳಿ ಸೋಡಾನು ತೊಗೊಂಡು ಬಂದಿದ್ಲು ಅವಳು. ಎಲ್ಲ ರೆಡಿ ಮಾಡಿಕೊಟ್ಟು ಅವಳಿಗೆ ಗ್ಲಾಸಲ್ಲಿ ಹಾಕ್ಕೊಟ್ಟೆ.
ಸೋಡಾ ಶರ್ಬತ್ ಮಾಡಿ ಕುಡ್ದಿದ್ದಾಯಿತು. ನಾವೆಲ್ಲ ಲೋಟದಲ್ಲೇ ಹಾಕೊಂಡು ಕುಡಿಯೋದು. ನನ್ನ ಮಗಳಿಗೆ ಹಾಗಲ್ಲ, ಗ್ಲಾಸ್ ಜಾರೇ ಬೇ ಗ್ಲಾಸ್ ಬೇಕಾಗ್ತದೆ ಕುಡಿಲಿಕ್ಕೆ. ಅವಳು ಅಂದರೆ ಅದೊಂಥರ ಎಂಜಾಯ್ ಮಾಡಿ ಕುಡಿತಾಳೆ ಅವಳು, ಹಾಗಾಗಿ ಅವಳು ಗ್ಲಾಸನ್ನು ಯೂಸ್ ಮಾಡ್ತಾಳೆ. ನಾವಾದರೆ ಹಾಗೆ ಯಾವುದು ನಾವು ಡೈಲಿ ನೀರು ಕುಡಿಯೋದು, ಕಾಫಿ ಕುಡಿಯೋ ಲೋಟದಲ್ಲೇ ಕುಡಿಯೋದು. ಈಗ ಟೈಮ್ ಈಗ ಒಂದು ಗಂಟೆ. ಈಗ ನಾನು ಮಾಡಹಗಲು ಅಂತಾರಲ್ಲ, ಮಾಡಹಗಲಕಾಯಿಂದು ಫ್ರೈ ಮಾಡ್ಕೋತಾ ಇದ್ದೇನೆ, ರವಾ ಫ್ರೈ. ನಮ್ಮನೇಲಿ ದಿನ ಏನಾದರೂ ಒಂದು ಫ್ರೈ ಮಾಡಿಕೊಂಡು ಊಟ ಮಾಡೋದು ಇದ್ದರೆ, ಮಾ ಫ್ರೈ ಮಾಡುವಂಥ ಏನಾದರೂ ವೆಜಿಟೇಬಲ್ಸ್ ಇದ್ದರೆ ನಾವು ಡೈಲಿ ಫ್ರೈ ಮಾಡ್ಕೊಳ್ಳೋದೇನೆ. ಇವತ್ತು ಸಾರಿಗೆ ಈರುಳ್ಳಿ ಸಾರು ನಿನ್ನೆ ಮಾಡಬೇಕಂತ ಮಾಡಿದ್ವಿ. ನಿನ್ನೆ ಕರೆಂಟ್ ಇಲ್ಲದೆ ಪಚ್ಚ ಹೆಸ್ರು ಕಾಳಿನ ಸಾರು ಮಾಡಿದ್ವಲ್ಲ, ಹಾಗಾಗಿ ಇವತ್ತು ಈರುಳ್ಳಿ ಸಾರು ಮತ್ತು ಮಾಡಹಾಗಲಕಾಯಿ ಫ್ರೈ ಮತ್ತು ಇದು ಸೌತೆಕಾಯಿ ಇದೆಯಲ್ಲ ಅದರದ್ದು ಗೊಜ್ಜು ಸೌತೆಕಾಯಿ.
ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಿ, ವಿಡಿಯೋಸನ್ನು ನೋಡ್ತೀರಿ, ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ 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 thank you.